ರಾಜ್ಯ ಸರ್ಕಾರ ಇಂದುಳಿದ ವರ್ಗಗಳ ಆಯೋಗದ ಮೂಲಕ ನಡೆಸುತ್ತಿರುವ ಜಾತಿ ಗಣತಿ ಸಮೀಕ್ಷೆಯಲ್ಲಿ ಶಿವಾರ್ಜಕ ಸಮಾಜದವರು ಜಾತಿ ಗಣತಿ ಕಾಲಂನಲ್ಲಿ ಶಿವಾರ್ಚಕ ಎಂದು ನಮೂದಿಸುವಂತೆ ವಿದ್ವಾನ್ ವಿನಯ್ ಕರ್ನಾಟಕ ರಾಜ್ಯ ಶಿವಾರ್ಚಕ ಸಂಘದ ನಿರ್ದೇಶಕ ಸಚಿನ್ ಕೆರಳ್ಳಿ ಮನವಿ ಮಾಡಿದ್ದಾರೆ ಮತ್ತೆ ನಮ್ಮ ಚಾಮರಾಜನಗರ ಜಿಲ್ಲೆಯಲ್ಲಿ ಜನಾಂಗ ನಮ್ಮ ಜನಾಂಗ ಇದೆ ಅದರಲ್ಲಿ ನಮ್ಮ ಚಾಮರಾಜನಗರದಲ್ಲಿ ಚಾಮರಾಜನಗರದಲ್ಲಿ ಕನಿಷ್ಠ ಒಂದು ಹದಿನೈದರಿಂದ ಇಪ್ಪತ್ತು ಸಾವಿರ ಬರ್ಬೋದು ಅಂತ ನಮ್ಮ ಇದೆ ಅದಲ್ಲದೇ ಜಾತಿಯಲ್ಲಿ ಶಿವಾರ್ಚಕ ಬರೆಸ್ಬೇಕು ಮತ್ತು ಧರ್ಮದಲ್ಲಿ ಹಿಂದೂ ಅಂತ ಬರೆಸ್ಬೇಕು ಉಪಜಾತಿ ಯಾವುದೂ ಇಲ್ಲ ಅಂತ ಹೇಳಿ ಬರೆಸ್ಬೇಕು ಈ ಕ್ರಮ ಸಂಖ್ಯೆ ಎ ಹದಿಮೂರು ಇಪ್ಪತ್ತರಲ್ಲಿ ನಮೂದಾಗಿರುತ್ತೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ ಕೆರೆ ಸಚಿವ ಹಾಗೇನೆ ಇವರು ವಿದ್ವಾನ್ ಹಿಡಿಯವರು ವಿನಯ್ ಕುಮಾರ್ ಅಂತ ಹೇಳಿ ಸೋಮಶೇಖರ್ ಬಂದಿದ್ದಾರೆ ಇವತ್ತು ನಾವಿಲ್ಲಿ ಇಲ್ಲಿ ಪ್ರೆಸ್ಪಿಟ್ ಕರೆದ ಉದ್ದೇಶ ಏನು ಕರ್ನಾಟಕ ರಾಜ್ಯ ಸರ್ಕಾರ ಒಂದು ಆದೇಶ ಮಾಡ್ತಿದೆ ಜಾತಿ ಗಣತಿ ಅದ್ರ ಬಗ್ಗೆ ನಮ್ಮ ಶಿವಾಚಕ ಜನಾಂಗದ ಬಗ್ಗೆ ನಾನು ಒಂದು ಪ್ರೆಸ್ಪಿಟ್ ಕರೆತೀವಿ ಅದರ ಸಂಪೂರ್ಣ ಮಾಹಿತಿ ನಮ್ಮ ವಿನಯ್ ಅವರು ತಮ್ಮ ತಿಳಿಸಿಕೊಂಡು